ಯಾವುದೋ ಎರಡು ದೇಶಗಳ ಮಧ್ಯೆ ಅತಿ ದೊಡ್ಡ ಡೀಲ್ ಆದರೆ ಅದರ ಫೋಟೋ ಪೇಪರಲ್ಲಿ ಬರುತ್ತೆ, ಒಪ್ಪಂದ ಆಯಿತು ಅಂತ. ಆದರೆ ಇದರ ಹಿಂದೆ ನಿಜವಾಗ್ಲೂ ಯಾರಿದ್ದಾರೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಅಮೆರಿಕ ಆರ್ಭಟ ಮಾಡುವಷ್ಟು ಇಸ್ರೇಲ್ ಪ್ಯಾಲೆಸ್ತೇನ್ ಮೇಲೆ ದಾಳಿ ಮಾಡಿದಾಗ ಮಾಡೋದಿಲ್ಲ. ನೀವು ಒಂದು ವೇಳೆ ಅಮೆರಿಕವನ್ನು ಹಿಡಿದು ಅಲುಗಾಡಿಸಿದರೆ ಅದರೊಂದಿಗೆ ಈ ಎಲ್ಲ ದೇಶಗಳು ಕೂಡ ಅಲುಗಾಡ್ತವೆ. ಇದು ಹೇಗೆ ಅಂದರೆ, ಅಮೆರಿಕದಲ್ಲಿ AIPAC ಅನ್ನೋ ಒಂದು ಸಂಸ್ಥೆ ಇದೆ. ಟರ್ಕರು ಏನಾದರೂ ಈ ಯುದ್ಧದಲ್ಲಿ ಸೋತ್ರೆ ಇಸ್ರೇಲ್ ಸ್ಥಾಪನೆಗೆ ಯಾವುದೇ ತೊಂದರೆ ಇರೋದಿಲ್ಲ ಅನ್ನೋದು ರೋತ್ಶೀಲ್ಡ್ ಫ್ಯಾಮಿಲಿಯ ಲೆಕ್ಕಾಚಾರ ಆಗಿತ್ತು. ಅದೇ ಲೆಕ್ಕಾಚಾರದಂತೆ ಟರ್ಕಿ ಮೊದಲ ವಿಶ್ವಯುದ್ಧದಲ್ಲಿ ಸೋಲುತ್ತೆ. ಈ ದೇಶ ಲೆಬನಾನ್, ಸಿರಿಯಾ, ಇರಾಕ್, ಈಜಿಪ್ಟ್ ಮುಂದೆ ಕೆಲವೇ ದಿನಗಳಲ್ಲಿ ಮಂಡಿಯೂರುತ್ತೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ, ಇಡೀ ಜಗತ್ತು ಅನ್ಕೊಂಡಿರುತ್ತೆ. ಆದ್ರೆ ಇಸ್ರೇಲ್ ಎಲ್ರಿಗೂ ಶಾಕ್ ನೀಡಿರುತ್ತೆ. ಯಹೂದಿಗಳು ಹಣದಿಂದ ಎಲ್ಲವನ್ನೂ ಮ್ಯಾನುಪುಲೇಟ್ ಮಾಡ್ತಾರೆ ಅಂತ ಬಹಳಷ್ಟು ಜನ ಹೇಳ್ತಾರಲ್ಲ, ಅದಕ್ಕೊಂದು ಸಾಕ್ಷಿ ಇಲ್ಲಿದೆ. ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಹೋಗಿ ಆಟ ಆಡಿ ಸಿಹಿ ತಿಂಡಿ ತಿಂದು, ಜೊತೆಗೆ ರಾತ್ರಿ ಆಗ್ತಿದ್ದ ಹಾಗೆ ತೊಗೋಲು ಬೊಂಬೆ ಆಟ ನೋಡಿದ ನೆನಪು ಕೂಡ ನಿಮಗೆ ಇರಬಹುದು. ಇಂದಿನ ಜೆನ್ಝಿ ಮಕ್ಕಳಿಗೆ ಈ ತೊಗೋಲು ಬೊಂಬೆ ಆಟ ಅಂದರೆ ಏನು ಅಂತ ಗೊತ್ತಿಲ್ಲದೇ ಇರಬಹುದು. ಹೀಗಾಗಿ ಈ ವಿಡಿಯೋನ ಚಿಕ್ಕದಾಗಿ ನೋಡ್ಕೊಂಬನ್ನಿ. ಸ್ನೇಹಿತರೆ, ಈ ಗೊಂಬೆ ಆಟದಲ್ಲಿ ಗೊಂಬೆಗಳು ಒಂದಕ್ಕೊಂದು ಹೊಡೆದಾಡ್ಕೊಳ್ತವೆ, ಜಗಳ ಮಾಡ್ತವೆ, ಪ್ರೀತಿ ಮಾಡ್ತವೆ. ಇದರಲ್ಲಿ ನಾಯಕ, ನಾಯಕಿ, ಖಳನಾಯಕ ಎಲ್ಲರೂ ಇದ್ದಾರೆ. ನಮಗೆ ನಾಯಕ ಇಷ್ಟ ಆಗ್ತಾನೆ, ನಾವು ದುಷ್ಟ ಖಳನಾಯಕನನ್ನು ನಾವು ಇಷ್ಟಪಡೋದಿಲ್ಲ, ಅವನನ್ನು ದ್ವೇಷ ಮಾಡ್ತೀವಿ. ಆದರೆ ಈ ಬೊಂಬೆಗಳು ಸೂತ್ರದ ಬೊಂಬೆಗಳು. ಪರದೆ ಹಿಂದೆ ಇವುಗಳನ್ನು ಯಾರು ಕುಣಿಸ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ, ಬೊಂಬೆಗಳು ಕೂಡ ಗೊತ್ತಾಗೋದಿಲ್ಲ. ಎಸ್, ಇವತ್ತಿನ ಜಗತ್ತಿನಲ್ಲಿ ಕೂಡ ಇದೇ ರೀತಿ ಹಲವು ಜನರು, ಹಲವು ಕುಟುಂಬಗಳು, ಹಲವು ಕಾಣದ ಕೈಗಳು ಇಡೀ ಜಗತ್ತನ್ನು, ಜಾಗತಿಕ ನಾಯಕರನ್ನು, ವಿಶ್ವದಲ್ಲಿ ಆಗುವ ಘಟನೆಗಳನ್ನು ನಡೆಸ್ತಾರೆ ಅಥವಾ ಮ್ಯಾನುಪುಲೇಟ್ ಮಾಡ್ತಾರೆ, ಕಾನ್ಸ್ಪಿರಸಿ ಮಾಡ್ತಾರೆ. ಯಾವುದೋ ಎರಡು ದೇಶಗಳ ಮಧ್ಯೆ ಅತಿ ದೊಡ್ಡ ಡೀಲ್ ಆದರೆ ಅದರ ಫೋಟೋ ಪೇಪರಲ್ಲಿ ಬರುತ್ತೆ, ಒಪ್ಪಂದ ಆಯಿತು ಅಂತ. ಆದರೆ ಇದರ ಹಿಂದೆ ನಿಜವಾಗ್ಲೂ ಯಾರಿದ್ದಾರೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಆದರೆ ಈ ಥರದ ಜಗತ್ತನ್ನೇ ಬದಲಾಯಿಸುವಂಥ ಹಲವು ಘಟನೆಗಳ ಹಿಂದೆ ಜ್ಯೂಸ್ ಇದ್ದಾರೆ, ಯಹೂದಿಗಳಿದ್ದಾರೆ, ಅವರ ಪ್ರಭಾವಿ ಕುಟುಂಬಗಳಿವೆ ಅಂತ ಈಗಲೂ ಹಲವು ಜನ ನಂಬ್ತಾರೆ. ಇದಕ್ಕೆ ಸಾಕ್ಷಿಗಳು ಕೂಡ ಇವೆ. ಆದರೆ ಇದು ಸಂಪೂರ್ಣ ನಿಜಾನ? ಇವತ್ತಿನ ವಿಡಿಯೋ ನೋಡಿ ಎಲ್ಲ ಫ್ಯಾಕ್ಟ್ಗಳನ್ನ ನಿಮ್ಮ ಮುಂದೆ ಇಡ್ತೀವಿ, ಅದಾದ ನಂತರ ನೀವೇ ನಿರ್ಧಾರ ಮಾಡಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಕಂಪನಿಗೆ, ನಿಮ್ಮ ಬ್ರ್ಯಾಂಡ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಬೇಕು, ಬ್ರ್ಯಾಂಡ್ ಅವೇರ್ನೆಸ್ ಬೇಕು, ಆನ್ಲೈನ್ ಪ್ರೆಸೆನ್ಸ್ ಇನ್ನೂ ಚೆನ್ನಾಗಾಗಬೇಕು ಅನ್ನೋ ಬಯಕೆ ನಿಮಗಿದ್ರೆ ದಯವಿಟ್ಟು ಕ್ಯೂ ಪ್ರಚಾರನ ಸಂಪರ್ಕಿಸಿ. ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಮತ್ತೆ ವಾಪಸ್ ನಮ್ಮ ವಿಡಿಯೋಗೆ ಬರೋದಾದರೆ, ಯಹೂದಿಗಳ ಇತಿಹಾಸ ನೋಡ್ತಾ ಇದ್ವಿ. ಯಾವ ರೀತಿ ಇವ್ರ ಮೇಲೆ ಶೋಷಣೆ ಆಯಿತು ಅನ್ನೋದನ್ನು ನೋಡಿದ್ವಿ. ಎರಡನೇ ವಿಶ್ವ ಯುದ್ಧದಲ್ಲಿ ಯಹೂದಿಗಳು ಅನುಭವಿಸಿದ ನರಕವನ್ನು ನಾವು ನೋಡಿದ್ವಿ. ಆದರೆ ನಮ್ಮ ಉದ್ದೇಶ ಕೇವಲ ಯಹೂದಿಗಳ ಇತಿಹಾಸ ತಿಳಿಸೋದು ಮಾತ್ರ ಆಗಿರಲಿಲ್ಲ. ಈ ಥರದ ಇತಿಹಾಸ ನಿಮಗೆ ಎಲ್ಲಿ ಬೇಕಾದರೂ ಸಿಗುತ್ತೆ. ಆದರೆ ನಾವು ಹೇಳಕ್ಕೆ ಹೊರಟಿರೋದು ಬೇರೆದನ್ನೇ. ಇದು ಈ ಸರಣಿಯ ಕೊನೆಯ ಹಂತ, ಕೊನೆಯ ಸಂಚಿಕೆ. ಇದರಲ್ಲಿ ಯಹೂದಿಗಳ ಇನ್ನೊಂದು ಮುಖವನ್ನು ನಾವು ನೋಡೋಣ. ಆದರೆ ಆ ಮುಖ ಕೆಟ್ಟದ್ದೇ ಅಂತ ಈಗಲೇ ನಿರ್ಧಾರಕ್ಕೆ ಬರಬೇಡಿ. ಇಲ್ಲಿ ಹಲವು ಕಾನ್ಸ್ಪಿರಸಿ ಥಿಯರಿಗಳಿವೆ. ಇವುಗಳನ್ನು ಜಗತ್ತಿನ ಹಲವರು ಒಪ್ಪೋದಿಲ್ಲ, ಕೆಲವರು ಒಪ್ತಾರೆ. ಆದರೆ ಈ ಥಿಯರಿಗಳು ನಿಮ್ಮ ಮನಸ್ಸಿನಲ್ಲಿ ಆಳವಾದ ಪ್ರಶ್ನೆಗಳನ್ನು ಖಂಡಿತ ಬಿಟ್ಟು ಹೋಗ್ತವೆ. ಬನ್ನಿ ನೋಡೋಣ ಈ ಥಿಯರಿಗಳನ್ನ. ಸ್ನೇಹಿತರೆ, ಇದಕ್ಕಿಂತ ಮುಂಚಿನ ಸಂಚಿಕೆಯಲ್ಲಿ ನಾನು ಒಂದು ಪುಸ್ತಕದ ಬಗ್ಗೆ ಉಲ್ಲೇಖ ಮಾಡಿದ್ದೆ, ಅಥವಾ ಒಂದು ಡಾಕ್ಯುಮೆಂಟ್ ಬಗ್ಗೆ. ಅದರ ಹೆಸರು the Protocols of the Elders of Zion ಅಂತ. ಇದರ ಮೂಲಕ ಯಹೂದಿಗಳು ಹೊಂದಿರುವ ಇಪ್ಪತ್ನಾಲ್ಕು ಪ್ರೋಟೋಕಾಲ್ಗಳು, ಅಂದರೆ ನಿಯಮಾವಳಿಗಳು ನಮಗೆ ಗೊತ್ತಾಗುತ್ತೆ. ಅಂದರೆ ಇಡೀ ವಿಶ್ವವನ್ನೇ ಆಳಲು ಯಹೂದಿಗಳು ಮಾಡಿಕೊಂಡ ಕಾರ್ಯತಂತ್ರ ಈ ಪುಸ್ತಕದಲ್ಲಿತ್ತು. ಆದರೆ ಇಡೀ ಪುಸ್ತಕವೇ ಸುಳ್ಳು ಅಂತ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಲಂಡನ್ ಟೈಮ್ಸ್ನಲ್ಲಿ ಹೇಳಲಾಗುತ್ತೆ. ಆದರೆ ಯಹೂದಿಗಳು ವಿಶ್ವ ಕಂಡ ಮಹಾನ್ ಘಟನೆಗಳನ್ನು ಇನ್ಫ್ಲೂಯೆನ್ಸ್ ಮಾಡಲೇ ಇಲ್ವಾ, ಮ್ಯಾನುಪುಲೇಟ್ ಮಾಡಲೇ ಇಲ್ವಾ, ಅಥವಾ ವಿಶ್ವ ಕಂಡ ಅತಿ ದೊಡ್ಡ ಘಟನೆಗಳ ಹಿಂದೆ ಇವರ ಕೈವಾಡ ಇರಲೇ ಇಲ್ವಾ? ಇದನ್ನು ತಿಳಿಯಲು ನಾವು ಹೋಗಬೇಕು ಫ್ರೆಂಚ್ ರೆವಲ್ಯೂಷನ್ ಕಡೆಗೆ. ಮೊದಲನೇ ಕಾನ್ಸ್ಪಿರಸಿ ಥಿಯರಿ, ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ನಡೆದ ಫ್ರೆಂಚ್ ಕ್ರಾಂತಿಯ ಹಿಂದೆ ಇದ್ದವರು ಇದೇ ಯಹೂದಿಗಳ. ಪರದೆ ಹಿಂದೆ ಇಡೀ ನಾಟಕವನ್ನು ನಡೆಸಿದ್ದು, ಇನ್ಫ್ಲೂಯೆನ್ಸ್ ಮಾಡಿದ್ದು ಇದೇ ಜ್ಯೂಸ. ಅದು ಹದಿನೆಂಟನೇ ಶತಮಾನದ ಅಂತ್ಯದ ಫ್ರಾನ್ಸ್. ಅಂದು ರಾಜವಂಶದವರು ಮತ್ತು ಪಾದ್ರಿಗಳು ಇಬ್ಬರು ಸೇರಿ ಸಾಮಾನ್ಯ ಜನರ ಜೀವನವನ್ನು ನರಕ ಮಾಡಿದ್ರು. ಫ್ರೆಂಚ್ ಜನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಶೋಷಣೆಗೆ ಒಳಗಾಗಿದ್ರು. ಇದರಲ್ಲಿ ಯಹೂದಿಗಳು ಕೂಡ ಇದ್ರು. ಇವರು ವ್ಯಾಪಾರ, ಬ್ಯಾಂಕಿಂಗ್ ಅಂತ ತಮ್ಮ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ರು ಕೂಡ ಇವರಿಗೆ ಫ್ರೆಂಚರಿಗೆ ಸಿಗುವ ಬಹುತೇಕ ಹಕ್ಕುಗಳು, ಸೌಲಭ್ಯಗಳು ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಅವರ ಕಿವಿಗೆ ಬೀಳೋದೇ ಅಂದಿನ ತತ್ವಜ್ಞಾನಿಗಳ ಹೊಸ ಅನಿಸಿಕೆಗಳು, ಹೊಸ ಅಭಿಪ್ರಾಯಗಳು. ಅವುಗಳೇ ಸಮಾನತೆ ಮತ್ತು ಸ್ವಾತಂತ್ರ್ಯ, ಸಾಮಾನ್ಯ ಜನರಿಗೆ ಸಿಗಬೇಕಾದ ಹಲವು ಸ್ವಾತಂತ್ರ್ಯಗಳು. ಸ್ನೇಹಿತರೆ, ಇವತ್ತು ಈ ವರ್ಡ್ಗಳು ನಮಗೆ ತುಂಬ ಸಾಮಾನ್ಯ ಅನ್ನಿಸ್ತವೆ, ಕಾಮನ್ ಅನ್ನಿಸ್ತವೆ. ಆದರೆ ಅವತ್ತಿಗೆ ಇದು ತುಂಬ ಹೊಸದು. ಈ ಪದಗಳನ್ನ, ಈ ಐಡಿಯಾಗಳನ್ನ ಕೊಟ್ಟದ್ದು ರೂಸೋ, ವೋಲ್ಟೇರ್ ಥರದ ಚಿಂತಕರು. ಅಂದಿನ ಜಗತ್ತಿಗೆ ಇವು ತೀರಾ ಹೊಸ ತತ್ವಗಳಾಗಿದ್ದವು. ಆದರೆ ಇದರಿಂದ ತಮಗೆ ಲಾಭ ಇದೆ ಅನ್ನೋದನ್ನ ಯಹೂದಿಗಳು ಮನಗಂಡಿದ್ರು. ಹಾಗಾಗಿ ಫ್ರೆಂಚ್ ಕ್ರಾಂತಿಯ ಅಂದಿನ ನಾಯಕರಿಗೆ ಫಂಡಿಂಗ್ ಮಾಡಿದ್ದೇ ಯಹೂದಿಗಳು ಅನ್ನೋ ಅನುಮಾನಗಳಿವೆ. ಆದರೆ ಯಹೂದಿಗಳಿಗೆ ಇದರಿಂದ ಏನು ಲಾಭ? ಮೊದಲನೇದಾಗಿ, ಯಹೂದಿಗಳು ಶತಮಾನಗಳಿಂದ ಅನುಭವಿಸ್ಕೊಂಡು ಬರ್ತಾ ಇದ್ದ ಶೋಷಣೆ, ಕಿರುಕುಳ, ಅಸಮಾನತೆ, ಕೀಳಾಗಿ ನೋಡೋದು, ಹೀಗೆ ಇವತ್ತಿನ ಜಗತ್ತಿನಲ್ಲಿ ನಾವು ಯಾವುದೆಲ್ಲ ತಪ್ಪು ಅಂತೀವೋ ಅದೆಲ್ಲವನ್ನು ಕೂಡ ಅವರು ಅನುಭವಿಸಿದ್ರು. ಹೀಗಾಗಿ ಅವರಿಗೆ ಸ್ವಾತಂತ್ರ್ಯ ಮತ್ತು ಸಮಾನತೆ ಅನ್ನೋ ಕಾನ್ಸೆಪ್ಟ್ ತುಂಬ ಹಿಡಿಸಿತ್ತು. ಇದು ತಮ್ಮ ಶತಮಾನಗಳ ಶೋಷಣೆಗೆ ಒಂದು ಬ್ರೇಕ್ ಹಾಕಲಿದೆ ಅಂತ ಅವ್ರಿಗೆ ಅನಿಸಿರಬಹುದು. ಇನ್ನೊಂದು ಲಾಭ ಅಂದರೆ ಹೆವಿ ಟ್ಯಾಕ್ಸ್ಗಳಿಂದ ಮುಕ್ತಿ ಹೊಂದಬಹುದು ಅಂತ ಲೆಕ್ಕ ಹಾಕಿದ್ರು. ಅವತ್ತಿನ ಫ್ರೆಂಚ್ ನಾಗರಿಕರಂತೆ ಇವರೂ ಕೂಡ ಸಾಕಷ್ಟು ತೆರಿಗೆಗಳನ್ನ ಕಟ್ಟಬೇಕಿತ್ತು. ಆದರೆ ಇದರ ಜೊತೆಗೆ ಇನ್ನೂ ಕೆಲವು ತೆರಿಗೆಗಳನ್ನ ಯಹೂದಿಗಳು ಮಾತ್ರ ಕಟ್ಟಬೇಕಿತ್ತು. ಅವುಗಳಲ್ಲಿ tolerance tax, Jewish poll tax, Jewish body tax, corvee labour tax, ಹೀಗೆ ಯಹೂದಿಗಳು ಸಾಮಾನ್ಯ ಕ್ರಿಶ್ಚಿಯನ್ನರಿಗಿಂತ ಒಂದೂವರೆಯಿಂದ ಎರಡು ಪಟ್ಟು ಹೆಚ್ಚು ತೆರಿಗೆ ಕಟ್ಟಬೇಕಾಗಿತ್ತು. ಹೀಗಾಗಿ ಫ್ರೆಂಚ್ ಕ್ರಾಂತಿ ನಡೆದು ಈ ರಾಜಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವ ಬಂದರೆ ತಮಗೆ ಅನುಕೂಲ ಆಗುತ್ತೆ ಮತ್ತು ಈ ಅಸಮಾನ ತೆರಿಗೆ ವ್ಯವಸ್ಥೆ ಹೋಗುತ್ತೆ ಅನ್ನೋದು ಯಹೂದಿಗಳ ವಿಚಾರ ಆಗಿತ್ತು. ಆದರೆ ಅನುಮಾನ ಹುಟ್ಟೋದು ಎಲ್ಲಿ ಅಂದರೆ, ಇಂತಹ ದೊಡ್ಡ ಕ್ರಾಂತಿಗೆ ಇಂತಹ ಸಣ್ಣ ಸಮುದಾಯ ಹೇಗೆ ಹಣ ಸಹಾಯ ಮಾಡಲು ಸಾಧ್ಯ ಅಂತ. ಇದಕ್ಕೆ ನಾವು ಅಂದಿನ ಫ್ರಾನ್ಸ್ನಲ್ಲಿ ಅಲ್ಲಿನ ಯಹೂದಿಗಳು ಹೇಗಿದ್ರು ಅಂತ ನೋಡಬೇಕಾಗತ್ತೆ. ಅಂದು ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಯಹೂದಿಗಳು ಫ್ರಾನ್ಸ್ನಲ್ಲಿದ್ದರು. ಇವರಲ್ಲಿ ಅಶೈನಾಜಿ ಯಹೂದಿಗಳು ಮತ್ತು ಸೆಫಾರ್ಡಿ ಯಹೂದಿಗಳು ಎಂಬ ಎರಡು ವರ್ಗ ಇದ್ದು. ಮೊದಲನೇ ವರ್ಗದವರು ಸಣ್ಣ ವ್ಯಾಪಾರ, ಸರಕು ಮಾರಾಟ, ಬ್ಯಾಂಕಿಂಗ್ ಮಾಡ್ತಾ ಇದ್ರು. ಜೊತೆಗೆ ಆರ್ಮ್ ಸಪ್ಲೈಯರ್ಸ್ ಕೂಡ ಇದ್ರು, ಅಂದರೆ ಶಸ್ತ್ರಾಸ್ತ್ರ ಮಾರಾಟಗಾರರು, ಜೊತೆಗೆ ಚಿಕ್ಕ ಪುಟ್ಟ ವ್ಯಾಪಾರಿಗಳು ಕೂಡ ಇದ್ರು. ಇದರೊಂದಿಗೆ ಸೆಫಾರ್ಡಿ ಯಹೂದಿಗಳು ಇನ್ನೂ ಶ್ರೀಮಂತರಾಗಿದ್ರು. ಇವರು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ನಿಸ್ಸೀಮರಾಗಿದ್ರು. ಹಾಗಿದ್ದ ಮೇಲೆ ಅಂದಿನ ಫ್ರೆಂಚ್ ಕ್ರಾಂತಿಗೆ ಯಹೂದಿಗಳು ಹಣ ಸಹಾಯ ಮಾಡಲು ಶಕ್ತರಿದ್ರಾ ಅಂತ ಕೇಳಿದರೆ ಹೌದು ಅಂತಾನೆ ಹೇಳಬೇಕು. ಇನ್ನು ಶಸ್ತ್ರಾಸ್ತ್ರಗಳನ್ನ ಮತ್ತು ಆಹಾರವನ್ನು ಕೂಡ ಸಪ್ಲೈ ಮಾಡಿದ್ದು ಯಹೂದಿಗಳು ಅಂತಾನೆ ಹೇಳಲಾಗತ್ತೆ. ಇದಕ್ಕೆ ಸಾಕ್ಷಿ ಏನು ಅಂತ ನಾವು ಸ್ವಲ್ಪ ಇತಿಹಾಸವನ್ನ ಕೆದಕಿದಾಗ ನಮಗೊಂದು ಹೆಸರು ಸಿಗುತ್ತೆ. ಆ ಹೆಸರೇ ಜೇಕಬ್ ಬೆಂಜಮಿನ್ ಅಂತ. ಈತ ಯಾರು ಅಂದರೆ ಸಾವಿರದ ಏಳ್ನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಫ್ರೆಂಚ್ ನ್ಯಾಯಾಲಯದಲ್ಲಿ ಒಂದು ಟ್ರಯಲ್ ನಡೀತಾ ಇರುತ್ತೆ. ಫ್ರೆಂಚ್ ಕ್ರಾಂತಿಯ ಸಮಯದಲ್ಲಿ ಫ್ರೆಂಚ್ ಸೈನ್ಯಕ್ಕೆ ಶಸ್ತ್ರಾಸ್ತ್ರಗಳನ್ನು ಮತ್ತು ಆಹಾರವನ್ನು ಸರಬರಾಜು ಮಾಡೋದರ ಮೇಲೆ ಅತಿಯಾದ ಲಾಭ ಪಡೆಯಲು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದ ಆರೋಪದ ಮೇಲೆ ಈತನನ್ನು ಟ್ರಯಲ್ ಮಾಡಲಾಗುತ್ತೆ. ನಂತರ ನ್ಯಾಯಾಲಯ ಈತನನ್ನು ಖುಲಾಸೆ ಮಾಡುತ್ತೆ. ಆದರೆ ನಮಗೆ ಒಂದು ದಾಖಲೆ ಸಿಗುತ್ತೆ. ಆ ದಾಖಲೆಯ ಪ್ರಕಾರ ಒಬ್ಬ ಯಹೂದಿ ಫ್ರೆಂಚ್ ಕ್ರಾಂತಿಯ ಸಮಯದಲ್ಲಿ ಸಹಾಯ ಮಾಡಿದ್ದು ಗೊತ್ತಾಗುತ್ತೆ. ಹೀಗೆ ಇನ್ನಷ್ಟು ಇತಿಹಾಸದ ಪುಟಗಳ ಮೇಲಿನ ಧೂಳು ಕೊಡವಿದ್ರೆ ಇನ್ನೂ ಕೆಲವು ಹೆಸರುಗಳು ನಮಗೆ ಸಿಗ್ಬೋದು. ಇದು ಫ್ರೆಂಚ್ ಕ್ರಾಂತಿಯಲ್ಲಿ ಯಹೂದಿಗಳು ಮಾಡಿರಬಹುದಾದ ಸಹಾಯ ಅಥವಾ ಮಾಡಿರಬಹುದಾದ ಕೈವಾಡ ಅಥವಾ manipulation. ಈ ಥಿಯರಿ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಎರಡನೇ ಕಾನ್ಸ್ಪಿರಸಿ ಥಿಯರಿ ಅಂದರೆ ಅದು Rothschild ಫ್ಯಾಮಿಲಿ ಕಾನ್ಸ್ಪಿರಸಿ ಥಿಯರಿ ಅಂತ ಕರೆಯಲಾಗುತ್ತೆ. ಈ ಥಿಯರಿಯ ಪ್ರಕಾರ ಇಡೀ ಜಗತ್ತನ್ನ ಯಹೂದಿಗಳು ತಮ್ಮ ಹಣಬಲದಿಂದ ತಮಗೆ ಬೇಕಾದ ಹಾಗೆ ಆಡಿಸ್ತಾರೆ ಅನ್ನೋದು.
ಈ ಆರೋಪ ಪಟ್ಟಿಯಲ್ಲಿ ಮೊದಲು ಕೇಳಿ ಬರುವ ಹೆಸರೇ ರೋತ್ಶೀಲ್ಡ್ ಫ್ಯಾಮಿಲಿ. ಇದು ಯುರೋಪಿನ ಅತ್ಯಂತ ಶ್ರೀಮಂತ ಬ್ಯಾಂಕರ್ ಫ್ಯಾಮಿಲಿ. ಈ ಕುಟುಂಬ ಇವತ್ತು ಕೂಡ ಇದೆ ಮತ್ತು ಅತ್ಯಂತ ಶ್ರೀಮಂತ ಕುಟುಂಬವಾಗಿದೆ. ಈ ಕುಟುಂಬದ ಇಂದಿನ ನೆಟ್ ವರ್ತ್ ಎಷ್ಟು ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತ್ಮೂರರ ಫೋರ್ಬ್ಸ್ ಪತ್ರಿಕೆಯ ಪ್ರಕಾರ ಇಪ್ಪತ್ತು ಟ್ರಿಲಿಯನ್ ಡಾಲರ್. ರೂಪಾಯಿಗಳಲ್ಲಿ ಎಷ್ಟು ಲಕ್ಷ ಕೋಟಿ ಅನ್ನೋದನ್ನ ನೀವೇ ಲೆಕ್ಕ ಹಾಕೊಳ್ಳಿ. ಆದರೆ ಈ ಶ್ರೀಮಂತ ಕುಟುಂಬದ ಹಿಂದೆ ಸಾಲು ಸಾಲು ಕಾನ್ಸ್ಪಿರಸಿ ಥಿಯರಿಗಳಿವೆ. ಹಾಗಾದ್ರೆ ಯಾರು ಈ ರೋತ್ಶೀಲ್ಡ್ ಫ್ಯಾಮಿಲಿ? ಇವರು ಹದಿನೆಂಟನೇ ಶತಮಾನದ ಕೊನೆಯಲ್ಲಿ ಅಂದಿನ ಜರ್ಮನ್ ದೇಶದ ಫ್ರಾಂಕ್ಫರ್ಟ್ನಲ್ಲಿ ತಮ್ಮ ಬಿಸ್ನೆಸ್ ಶುರು ಮಾಡ್ತಾರೆ. ಅದುವೇ ಬ್ಯಾಂಕಿಂಗ್ ಬಿಸ್ನೆಸ್. ಇದಕ್ಕೂ ಮುನ್ನ ಈ ಕುಟುಂಬ ರೇಷ್ಮೆ ವ್ಯಾಪಾರ, ಮನಿ ಎಕ್ಸ್ಚೇಂಜ್ ಹೀಗೆ ಹಲವಾರು ವ್ಯಾಪಾರಗಳಲ್ಲಿ ಗುರುತಿಸಿಕೊಂಡಿರುತ್ತೆ. ಆದರೆ ಈ ಕುಟುಂಬದಲ್ಲಿ ಮೇಯರ್ ಆಮ್ಶೆಲ್ ರೋತ್ಶೀಲ್ಡ್ ಎಂಬ ವ್ಯಕ್ತಿ ಈ ಕುಟುಂಬದ ಭವಿಷ್ಯವನ್ನು ಬದಲಾಯಿಸ್ತಾನೆ. ರೋತ್ಶೀಲ್ಡ್ ಫ್ಯಾಮಿಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬ್ಯಾಂಕಿಂಗ್ ಸೇವೆಯನ್ನು ಈತ ಶುರು ಮಾಡ್ತಾನೆ. ಈತ ಮೊದಲು ಜರ್ಮನಿಯ ಹೆಸ್ಸೆ ಕ್ಯಾಸಲ್ನ ಅಂದಿನ ರಾಜ ಅಥವಾ ಪಾಳೆಗಾರನಾಗಿದ್ದ ಅಂದಿನ ರಾಜ್ಕುಮಾರ ಒಂದನೇ ವಿಲಿಯಂಗೆ ಬ್ಯಾಂಕರ್ ಆಗಿ ಸೇವೆ ಕೊಡ್ತಾ ಇದ್ದ. ನಂತರ ಈ ಬ್ಯಾಂಕಿಂಗ್ ಬಿಸ್ನೆಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯೋದು ಇವರ ಐದು ಮಕ್ಕಳಿಂದ, ಆಮ್ಶೆಲ್, ಸಾಲೋಮನ್, ನೇಥನ್, ಕಾರ್ಲ್ ಮತ್ತು ಜೇಮ್ಸ್ ಇವರಿಂದ. ಇವರು ಮುಂದೆ ಯುರೋಪಿನ ಹಲವು ನಗರಗಳಾದ ಫ್ರಾಂಕ್ಫರ್ಟ್, ವಿಯೆನ್ನಾ, ಲಂಡನ್, ನೇಪಲ್ಸ್ ಮತ್ತು ಪ್ಯಾರಿಸ್ನಲ್ಲಿ ತಮ್ಮ ಬ್ಯಾಂಕಿಂಗ್ ಶಾಖೆಗಳನ್ನು ಆರಂಭಿಸ್ತಾರೆ. ಇದು ಇವರ ಬ್ಯಾಕ್ಗ್ರೌಂಡ್ ಕಥೆ ಆಯಿತು. ಇವರ ಅಸಲಿ ಕಥೆ ಶುರು ಆಗೋದು ಯಾವಾಗ ಅಂದರೆ, ಫ್ರೆಂಚ್ ಕ್ರಾಂತಿಯಿಂದ ಮುನ್ನೆಲೆಗೆ ಬಂದ ಫ್ರಾನ್ಸ್ನ ಅತ್ಯಂತ ಬಲಿಷ್ಠ ಜನರಲ್ ಆಗಿದ್ದ ಮತ್ತು ನಂತರ ಚಕ್ರವರ್ತಿ ಆಗಿದ್ದ ನೆಪೋಲಿಯನ್ ಬೋನಪಾರ್ಟೆ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಮುಂದಾದಾಗ. ಈ ಕುಟುಂಬ ಎಷ್ಟೊಂದು ಚಾಣಾಕ್ಷ ಅಂದರೆ ಈ ಯುದ್ಧದಲ್ಲಿ ಪಾಲ್ಗೊಂಡ ಎರಡೂ ಬಣಗಳಿಗೆ ಸಾಲ ನೀಡುತ್ತೆ. ಹಾಗೆ ಎರಡೂ ಕಡೆಯಿಂದ ಲಾಭ ಪಡೆದುತ್ತೆ ಈ ಬ್ಯಾಂಕರ್ ಫ್ಯಾಮಿಲಿ. ಹಾಗಾದ್ರೆ ಎಷ್ಟು ಸಾಲ ಕೊಟ್ಟಿದ್ರು ಇವರು? ನೆಪೋಲಿಯನ್ ಬೋನಾಪಾರ್ಟೆಗೆ ಇವರು ನೀಡಿದ ಹಣಕಾಸು ಸಹಾಯದ ಮಾಹಿತಿ ಅಧಿಕೃತವಾಗಿ ಸಿಕ್ಕಿಲ್ಲ. ಆದರೆ ಬ್ರಿಟಿಷರು ಪಡೆದುಕೊಂಡ ಸಾಲ ಎಷ್ಟು ಅನ್ನೋದು ಮಾತ್ರ ಗೊತ್ತಾಗಿದೆ. ಅದು ಒಂಬತ್ತು ಪಾಯಿಂಟ್ ಎಂಟು ಮಿಲಿಯನ್ ಡಾಲರ್, ಅಂದರೆ ಇಂದಿನ ಒಂದು ಪಾಯಿಂಟ್ ಒಂದು ಬಿಲಿಯನ್ ಯೂರೋಗೆ ಸಮ. ಆದರೆ ಈ ಫ್ಯಾಮಿಲಿಯ ಅಸಲಿ ಪವರ್ ಗೊತ್ತಾಗೋದು ಈ ಲೆಟರ್ ವಿಶ್ವದ ಮುಂದೆ ಬಂದಾಗ. ಒಂದ್ಸಲ ಈ ಲೆಟರ್ನ ಗಮನಿಸಿ. ಇದು ಅಂದಿನ ಬ್ರಿಟಿಷ್ ಫಾರಿನ್ ಸೆಕ್ರೆಟರಿ ಅಂದರೆ ವಿದೇಶಾಂಗ ಸಚಿವ ಆರ್ಥರ್ ಬ್ಯಾಲ್ಫರ್ ಖುದ್ದು ರೋತ್ಶೀಲ್ಡ್ ಫ್ಯಾಮಿಲಿಗೆ ಬರೆದಿದ್ದ ಅಧಿಕೃತ ಪತ್ರ. ಇದನ್ನ ಬ್ಯಾಲ್ಫರ್ ಡಿಕ್ಲರೇಷನ್ ಅಂತ ಕೂಡ ಕರೀತಾರೆ. ಆದರೆ ಈ ರೋತ್ಶೀಲ್ಡ್ ಫ್ಯಾಮಿಲಿಗೆ ಈ ಪತ್ರ ಕೊಟ್ಟದ್ದು ಯಾಕೆ? ಹಣದ ತಾಕತ್ತು ಹೇಗೆ ಅಂತ ನೋಡೋಣ. ನವೆಂಬರ್ ಎರಡು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬರೆದಿದ್ದ ಈ ಪತ್ರದಲ್ಲಿ ಏನಿತ್ತು ಅಂದರೆ, ಬ್ರಿಟಿಷರು ಆಟೋಮನ್ ಸಾಮ್ರಾಜ್ಯದ ಭಾಗವಾಗಿದ್ದ ಪ್ಯಾಲೆಸ್ಟೈನ್ ಪ್ರದೇಶದಲ್ಲಿ ಯಹೂದಿಗಳಿಗೆ ಒಂದು ದೇಶವನ್ನು ಅಂದರೆ ಇಸ್ರೇಲನ್ನು ಸ್ಥಾಪನೆ ಮಾಡಲು ಬದ್ಧ ಅನ್ನೋ ಪ್ರಾಮಿಸರಿ ನೋಟು ಈ ಲೆಟರ್ ಆಗಿತ್ತು. ಅಂದರೆ ನಾವು ಮುಂದೆ ಇಸ್ರೇಲ್ ಸ್ಥಾಪನೆಗೆ ಸಹಾಯ ಮಾಡ್ತೀವಿ ಅಂತ ಅರ್ಥ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದೇ ಹೆಸರಾಗಿದ್ದ ಬಲಿಷ್ಠ ಬ್ರಿಟಿಷ್ ಎಂಪೈರ್ ಒಂದು ಸಾಧಾರಣ ಬ್ಯಾಂಕರ್ ಫ್ಯಾಮಿಲಿಗೆ ಈ ರೀತಿ ಪತ್ರ ಬರೆಯೋಕೆ ಹೇಗೆ ಸಾಧ್ಯ? ಸ್ನೇಹಿತರೆ, ಯುದ್ಧ ಅಂದಾಗ ನಾವು ಅನ್ಕೊಳ್ತೀವಿ ಎರಡು ದೇಶಗಳ ಮಧ್ಯೆ ಯುದ್ಧ ನಡೀತು ಅಥವಾ ಶತ್ರು ದೇಶಕ್ಕೆ ಹೋಗಿ ನಾವು ಹೊಡೆದ್ವಿ ಅಂತ.
ಆದರೆ ಮೇಲ್ನೋಟಕ್ಕೆ ಹೀಗೆ ಕಂಡರೂ ಕೂಡ ಹಿಂದಿನ ಕಥೆ ಬೇರೆ ಇರುತ್ತೆ. ಅದು ಏನಂದರೆ, ಪ್ರತಿಯೊಂದು ಯುದ್ಧಕ್ಕೂ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಬ್ರಿಟಿಷರಿಗೂ ಕೂಡ ಪ್ರಥಮ ವಿಶ್ವಯುದ್ಧದಲ್ಲಿ ಹಣದ ಅವಶ್ಯಕತೆ ಇತ್ತು. ಯಾಕೆಂದರೆ ಇದು ಒಂದು ದೇಶ ಇನ್ನೊಂದು ದೇಶದ ಮೇಲೆ ಮಾಡುವಂಥ ಸಾಮಾನ್ಯ ಯುದ್ಧ ಆಗಿರಲಿಲ್ಲ, ಹಲವು ದೇಶಗಳು ಸೇರಿ ಮಾಡ್ತಾ ಇದ್ದ ದೊಡ್ಡ ಯುದ್ಧ ಆಗಿತ್ತು. ಆಬ್ವಿಯಸ್ಲಿ ಬ್ರಿಟಿಷರಿಗೆ ಬಹಳಷ್ಟು ಹಣದ ಅವಶ್ಯಕತೆ ಇತ್ತು. ಆ ಸಮಯದಲ್ಲಿ ಸಹಾಯ ಮಾಡಿದ್ದೇ ಈ ರೋತ್ಶೀಲ್ಡ್ ಫ್ಯಾಮಿಲಿ. ಆದರೆ ಈ ಫ್ಯಾಮಿಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಬ್ಯಾಂಕರ್ ಫ್ಯಾಮಿಲಿ. ಹೀಗಾಗಿ ಪುಕ್ಸಟ್ಟೆ ಹಣ ಕೊಡುವ ಜಾಯಮಾನ ಇವ್ರದ್ದಾಗಿರಲಿಲ್ಲ. ಹೀಗಾಗಿ ಇವರ ಬೇಡಿಕೆಗಳನ್ನ ಈಡೇರಿಸುವ ಒಪ್ಪಂದ ಆದಮೇಲೆ ಅಷ್ಟೇ ಇವರು ಬ್ರಿಟಿಷರಿಗೆ ಹಣ ನೀಡ್ತಾರೆ. ಆ ಬೇಡಿಕೆ ಏನಾಗಿತ್ತು ಅಂದರೆ ಹೊಸ ದೇಶ ಇಸ್ರೇಲ್ನ ಸ್ಥಾಪನೆ. ಜೊತೆಗೆ ಇಸ್ರೇಲ್ ಸ್ಥಾಪನೆ ಮಾಡಲು ಇದಕ್ಕಿಂತ ಒಳ್ಳೆಯ ಸಮಯ ಸಿಗೋದಿಲ್ಲ ಅನ್ನೋದು ಯಹೂದಿಗಳಿಗೆ ಗೊತ್ತಾಗಿತ್ತು. ಯಾಕೆ ಅಂದರೆ ಪ್ರಥಮ ವಿಶ್ವ ಯುದ್ಧದಲ್ಲಿ ಜೆರುಸಲೆಂ ಮತ್ತು ಪ್ರಾಚೀನ ಇಸ್ರೇಲನ್ನು ಆಳುತ್ತಿದ್ದ ಆಟೋಮನ್ ಟರ್ಕರು ಬ್ರಿಟಿಷ್ ವಿರುದ್ಧ ಯುದ್ಧಕ್ಕೆ ಸಜ್ಜಾಗಿದ್ರು. ಟರ್ಕರು ಏನಾದರೂ ಈ ಯುದ್ಧದಲ್ಲಿ ಸೋತ್ರೆ ಇಸ್ರೇಲ್ ಸ್ಥಾಪನೆಗೆ ಯಾವುದೇ ತೊಂದರೆ ಇರೋದಿಲ್ಲ ಅನ್ನೋದು ರೋತ್ಶೀಲ್ಡ್ ಫ್ಯಾಮಿಲಿಯ ಲೆಕ್ಕಾಚಾರ ಆಗಿತ್ತು. ಅದೇ ಲೆಕ್ಕಾಚಾರದಂತೆ ಟರ್ಕಿ ಮೊದಲ ವಿಶ್ವಯುದ್ಧದಲ್ಲಿ ಸೋಲುತ್ತೆ. ಅದಾದ ನಂತರ ಮುಂದೆ ಬ್ರಿಟಿಷರು ಈ ಆಟೋಮನ್ ಸಾಮ್ರಾಜ್ಯವನ್ನು ತುಂಡು ತುಂಡು ಮಾಡಿ ಹಂಚ್ತಾರೆ. ಆ ಸಮಯದಲ್ಲಿ ಪ್ಯಾಲೆಸ್ತೀನ್ ಪ್ರದೇಶ ಬ್ರಿಟಿಷರ ಸುಪರ್ದಿಗೆ ಬರುತ್ತೆ. ಇತ್ತ ಯಹೂದಿಗಳು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ನಲವತ್ತೆಂಟರ ತನಕ ಅಸಂಖ್ಯಾತ ಸಂಖ್ಯೆಯಲ್ಲಿ ಇಸ್ರೇಲ್ನತ್ತ ಸಾಗ್ತಾರೆ. ಎಸ್, ಈ ಎಲ್ಲ ಕಾರ್ಯತಂತ್ರದ ಹಿಂದಿದ್ದು ಅದುವೇ power of money. ಯಹೂದಿಗಳು ಹಣದಿಂದ ಎಲ್ಲವನ್ನೂ ಮ್ಯಾನುಪುಲೇಟ್ ಮಾಡ್ತಾರೆ ಅಂತ ಬಹಳಷ್ಟು ಜನ ಹೇಳ್ತಾರಲ್ಲ, ಅದಕ್ಕೊಂದು ಸಾಕ್ಷಿ ಇಲ್ಲಿದೆ. ನಾವು ಇಸ್ರೇಲ್ ಇತಿಹಾಸ ಓದುವಾಗ ಮೊದಲು ಯಹೂದಿಗಳು ಪ್ಯಾಲೆಸ್ತೈನ್ ದೇಶಕ್ಕೆ ಹೋಗಿ ಅಲ್ಲಿ ಜಮೀನು ಖರೀದಿ ಮಾಡಿದ್ರು ಅಂತ ಓದ್ತೀವಿ. ಆದರೆ ಎಲ್ಲರೂ ಕೂಡ ಜಮೀನು ಖರೀದಿ ಮಾಡಿ ಉಳಿದುಕೊಂಡ್ರ? ಅಂದಿನ ನಾಜಿಗಳಿಂದ, ಅಂದರೆ ಜರ್ಮನ್ ಸರ್ವಾಧಿಕಾರಿಯಿಂದ ಬರೀ ಕೈಯಲ್ಲಿ ತಪ್ಪಿಸಿಕೊಂಡು ಬಂದ ಯಹೂದಿಗಳು ಏನ್ ಮಾಡಬೇಕಿತ್ತು? ಇದಕ್ಕೆ ಯಹೂದಿಗಳ ಶ್ರೀಮಂತ ವರ್ಗದವರು ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಏನದು ಪ್ಲಾನ್? ಆಂಟಿ ಸೆಮಿಟಿಸಮ್ ಅಂದ್ರೆ ಜೂ ದ್ವೇಷಿ ಮನಸ್ಥಿತಿಯಿಂದ ರೋಸಿ ಹೋಗಿದ್ದ ಯಹೂದಿಗಳಿಗೆ ಒಂದು ಶಾಶ್ವತ ದೇಶ ಬೇಕೇ ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದುವೇ ಇಸ್ರೇಲ್ ದೇಶ. ಈ ದೇಶವನ್ನು ಹುಟ್ಟು ಹಾಕೋದಕ್ಕೆ ಪ್ಲಾನ್ ಮಾಡೋದಕ್ಕೆ ಒಂದು ಸಂಸ್ಥೆ ಶುರುವಾಗುತ್ತೆ. ಅದೇ ವಿಶ್ವ ಜಿಯೋನಿಸ್ಟ್ ಸಂಸ್ಥೆ. ಈ ಸಂಸ್ಥೆ ಇಸ್ರೇಲ್ ದೇಶವನ್ನು ಹುಟ್ಟಿ ಹಾಕಲು ಏನೆಲ್ಲ ಬೇಕು ಅದೆಲ್ಲ ಕಾರ್ಯತಂತ್ರಗಳನ್ನ, ಅದೆಲ್ಲ ಪೊಲಿಟಿಕಲ್ ಮತ್ತು ಎಕನಾಮಿಕಲ್ ಕಾರ್ಯತಂತ್ರಗಳನ್ನ ಮಾಡುತ್ತೆ. ಈ ಸಂಸ್ಥೆಯಲ್ಲಿ ಇದೇ ರೋತ್ಶೀಲ್ಡ್ ಫ್ಯಾಮಿಲಿ ಇರುತ್ತೆ, ಮಾಂಟೆಫ್ಯೂರ ಫ್ಯಾಮಿಲಿ ಇರುತ್ತೆ ಮತ್ತು ಅಮೆರಿಕದ ಬಿಸ್ನೆಸ್ ಮ್ಯಾನ್ ಆಗಿದ್ದಂಥ ಜೂಡಾ ಟೋರೋ ಫ್ಯಾಮಿಲಿ ಇರುತ್ತೆ, ಬ್ಯಾಂಕರ್ ಆಗಿದ್ದಂಥ ಫೆಲಿಕ್ಸ್ ವಾರ್ಬರ್ಗ್, ಹೀಗೆ ಹಲವು ಶ್ರೀಮಂತ ಯಹೂದಿ ಕುಟುಂಬಗಳಿರ್ತವೆ, ಜನ ಇರ್ತಾರೆ. ಆದರೆ ಪ್ಯಾಲೆಸ್ಟೈನ್ಗೆ ಹೋಗಿ ದೇಶ ಬೇಕು ಅಂದರೆ ಅವ್ರು ಕೊಟ್ಬಿಡ್ತಾರಾ? ಖಂಡಿತ ಇಲ್ಲ. ಅದಕ್ಕೆ ಅವರು ಆ ದೇಶವನ್ನೇ ಹಂತ ಹಂತವಾಗಿ ಖರೀದಿ ಮಾಡಲು ಆರಂಭ ಮಾಡ್ತಾರೆ. ಇಲ್ಲೇ ಇರೋದು ಮಾಸ್ಟರ್ ಪ್ಲಾನ್. ಮೊದಲು ಈ ಸಂಸ್ಥೆ ಮಾಡಿದ್ದೇನೆಂದರೆ ಪ್ಯಾಲೆಸ್ತೀನಲ್ಲಿ ವಸಾಹತುಗಳನ್ನು ಸ್ಥಾಪಿಸೋದು.
ಹೀಗಾಗಿ ಇವರು ಮೊದಲು ಜ್ಯೂಸ್ ಅಗ್ರಿಕಲ್ಚರ್ ಸೆಟಲ್ಮೆಂಟ್ ಅಂತ ಪ್ಯಾಲೆಸ್ಟೈನಲ್ಲಿ ಖರೀದಿ ಮಾಡ್ತಾರೆ. ಇದು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ. ಸಾವಿರದ ಎಂಟುನೂರ ಎಂಬತ್ತೆರಡರಿಂದ ಸಾವಿರದ ಒಂಬೈನೂರ ಮೂರರ ತನಕ ಮೊದಲ ಇಮಿಗ್ರೇಷನ್ ವೇವ್ ಸ್ಟಾರ್ಟ್ ಆಗುತ್ತೆ. ಈ ಸಮಯದಲ್ಲಿ ರೋತ್ಶೀಲ್ಡ್ ಫ್ಯಾಮಿಲಿಯ ಬ್ಯಾರನ್ ಎಡ್ಮಂಡ್ ಡಿ ರೋತ್ಶೀಲ್ಡ್ ಪ್ಯಾಲೆಸ್ಟೈನಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ವಸಾಹತುಗಳನ್ನ ಸ್ಥಾಪಿಸ್ತಾನೆ. ಎರಡನೇ ಇಮಿಗ್ರೇಷನ್ ಅಲೆ ಶುರುವಾಗೋದು ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನಾಲ್ಕರ ತನಕ. ಈ ಅವಧಿಯಲ್ಲಿ ಇನ್ನಷ್ಟು ಪ್ರದೇಶಗಳು ಪ್ಯಾಲೆಸ್ಟೈನಲ್ಲಿ ಯಹೂದಿಗಳ ವಸಾಹತುಗಳಾಗ್ತವೆ. ಇದಕ್ಕೆ ಯಹೂದಿ ಬ್ಯಾಂಕರ್ಗಳು ಮತ್ತು ಟ್ರಸ್ಟ್ಗಳು ಸಹಾಯ ಮಾಡ್ತವೆ ಮತ್ತು ಸಾವಿರದ ಒಂಬೈನೂರ ಒಂದರಲ್ಲಿ ಸ್ಥಾಪನೆಯಾದಂಥ ಜ್ಯೂಯಿಷ್ ನ್ಯಾಷನಲ್ ಫಂಡ್ ಕೂಡ ಪ್ಯಾಲೆಸ್ಟೈನಲ್ಲಿ ಸಾವಿರಾರು ಎಕರೆ ಜಮೀನುಗಳನ್ನ ಖರೀದಿ ಮಾಡುತ್ತೆ. ಮುಂದೆ ಯಹೂದಿಗಳ ವಸಾಹತುಗಳನ್ನು ಆರ್ಥಿಕವಾಗಿ ಬೆಂಬಲ ನೀಡೋದಕ್ಕೆ, ಆಡಳಿತಾತ್ಮಕವಾಗಿ ಬೆಂಬಲ ನೀಡೋದಕ್ಕೆ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಲಾಗುತ್ತೆ. ಆ ಸಂಸ್ಥೆ ಹೆಸರು ಪ್ಯಾಲೆಸ್ಟೈನ್ ಜ್ಯೂವಿಶ್ ಕಾಲನೈಸೇಷನ್ ಅಸೋಸಿಯೇಷನ್ ಅಂತ. ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದು ಇದೇ ರೋತ್ಶೀಲ್ಡ್ ಫ್ಯಾಮಿಲಿ. ಈ ಸಂಸ್ಥೆಯಡಿಯಲ್ಲಿ ರೋತ್ಶೀಲ್ಡ್ ಫ್ಯಾಮಿಲಿ ಇಸ್ರೇಲ್ನ ಯಹೂದಿಗಳಿಗಾಗಿ ಒಂದೂವರೆ ಲಕ್ಷ ಎಕರೆ ಜಮೀನನ್ನ ಖರೀದಿಸ್ತಾರೆ. ಒಂದೆರಡು ಎಕರೆ ಅಲ್ಲ, ಒಂದೂವರೆ ಲಕ್ಷ ಎಕರೆ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಆ ಯಹೂದಿಗಳು ಎಷ್ಟು ಶ್ರೀಮಂತರಾಗಿದ್ರು ಅಂತ. ಇದರೊಂದಿಗೆ ಯಹೂದಿಗಳಿಗಾಗಿ ಕೃಷಿ, ತಂತ್ರಜ್ಞಾನ ಮತ್ತು ಇನ್ನಿತರ ಆಧುನಿಕ ಸೌಲಭ್ಯಗಳನ್ನು ಕೂಡ ಪರಿಚಯಿಸ್ತಾರೆ. ಇದೆಲ್ಲ ಸಾಧ್ಯ ಆಗಿದ್ದು ಹೇಗೆ ಅಂದರೆ ದುಡ್ಡಿನ ಶಕ್ತಿಯಿಂದ. ಹಾಗಾದ್ರೆ ಇಷ್ಟಕ್ಕೆ ಮುಗಿತಾ ಈ power of money ಯ ಆಟ? ಸ್ನೇಹಿತರೆ, ನಿನ್ನೆ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳಿದ್ದೆ, ಸಾವಿರದ ಒಂಬೈನೂರ ನಲವತ್ತೆಂಟು ಮೇ ಹದಿನಾಲ್ಕನೇ ತಾರೀಕಿಗೆ ಇಸ್ರೇಲ್ ಎಂಬ ಹೊಸ ದೇಶ ಹುಟ್ಟುಕೊಳ್ತು ಅಂತ. ಆದರೆ ಅದರ ಮಾರನೇ ದಿನ ಏನಾಯಿತು ಅಂತ ನಿಮ್ಗೆ ಗೊತ್ತಾ? ಅಂದರೆ ಮೇ ಹದಿನಾಲ್ಕಕ್ಕೆ ಏನಾಯಿತು ಸ್ನೇಹಿತರೆ? ಮೊದಲನೇದಾಗಿ ಇಸ್ರೇಲ್ ಆ ಸ್ಥಳದಲ್ಲಿ ತಲೆ ಎತ್ತೋದು ಯಾವ ಅರಬ್ ನಾಗರಿಕನಿಗೂ ಅಥವಾ ಯಾವುದೇ ಇಸ್ಲಾಂ ದೇಶಕ್ಕೂ ಇಷ್ಟ ಇರಲಿಲ್ಲ. ಇದು ಬ್ರಿಟಿಷರು, ಅಮೆರಿಕ ಮತ್ತು ಇನ್ನಿತರ ಅಂದಿನ ಬಲಿಷ್ಠ ರಾಷ್ಟ್ರಗಳು ವಿಶ್ವಸಂಸ್ಥೆ ಅನ್ನೋ ಮುಖವಾಡ ಕಟ್ಟಿಕೊಂಡು ಸೃಷ್ಟಿ ಮಾಡಿದಂಥ ಅರಬ್ ವಿರೋಧಿ ರಾಷ್ಟ್ರ ಅಂತ ಅಂದಿನ ಎಲ್ಲ ಸುತ್ತಮುತ್ತಲಿನ ರಾಷ್ಟ್ರಗಳು ಅಂದ್ಕೊಂಡಿದ್ವು. ಇತ್ತ ಪ್ಯಾಲೆಸ್ಟೈನಲ್ಲಿ ಇಸ್ರೇಲ್ ಅಂತ ಭಾಗ ಮಾಡಿದ ಮೇಲೆ ವಿಶ್ವಸಂಸ್ಥೆ ಕೂಡ ತನ್ನ ಕೆಲಸ ಆಯಿತು ಅಂತ ನಿರಾಳ ಆಗಿರುತ್ತೆ. ಆಗಲೇ ಅಂದರೆ ಮೇ ಹದಿನೈದನೇ ತಾರೀಕಿಗೆ ಸುತ್ತಮುತ್ತಲಿನ ಎಲ್ಲ ಅರಬ್ ದೇಶಗಳು ಅಂದರೆ ಮುಸ್ಲಿಂ ರಾಷ್ಟ್ರಗಳು ಇಸ್ರೇಲ್ ಮೇಲೆ ದಾಳಿ ಮಾಡ್ತವೆ. ಇಸ್ರೇಲಿಗರು ಇದನ್ನು ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಕರೀತಾರೆ. ಒಂದು ಸಣ್ಣ ದೇಶ, ಅದು ಕೂಡ ಸ್ಥಾಪನೆಯಾಗಿ ಒಂದು ವರ್ಷ ಕೂಡ ಆಗಿಲ್ಲ. ಈ ದೇಶ ಲೆಬನಾನ್, ಸಿರಿಯಾ, ಇರಾಕ್, ಈಜಿಪ್ಟ್ ಮುಂದೆ ಕೆಲವೇ ದಿನಗಳಲ್ಲಿ ಮಂಡಿಯೂರುತ್ತೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ, ಇಡೀ ಜಗತ್ತು ಅನ್ಕೊಂಡಿರುತ್ತೆ. ಆದರೆ ಇಸ್ರೇಲ್ ಎಲ್ರಿಗೂ ಶಾಕ್ ನೀಡಿರುತ್ತೆ. ಯಾಕೆಂದ್ರೆ ಈ ಯುದ್ಧದಲ್ಲಿ ಅರಬ್ನ ಈ ದೈತ್ಯ ದೇಶಗಳನ್ನ ಅಟ್ಟಾಡಿಸಿಕೊಂಡು ಹೊಡೆದಿತ್ತು ಇಸ್ರೇಲ್ ದೇಶ. ಹಾಗೆ ಬರೀ ಎಂಟು ತಿಂಗಳಲ್ಲಿ ಈ ಯುದ್ಧವನ್ನ ಇಸ್ರೇಲ್ ಗೆಲ್ಲುತ್ತೆ ಮತ್ತು ವಿಶ್ವಸಂಸ್ಥೆ ಭಾಗ ಮಾಡಿಕೊಟ್ಟಿದ್ದ ಪ್ಯಾಲೆಸ್ಟೈನ್ ದೇಶದ ಭೂಭಾಗಕ್ಕಿಂತ ಇನ್ನೂ ಹೆಚ್ಚಿನ ಭೂಭಾಗವನ್ನ ಇಸ್ರೇಲ್ ಪಡೆಯುತ್ತೆ. ಆದರೆ ಅನುಮಾನ ಹುಟ್ಟೋದು ಎಲ್ಲಿ ಅಂದರೆ ಹೇಗೆ ಅಂತ.
ಒಂದು ದೇಶ ಹುಟ್ಟಿಕೊಂಡ ಕೆಲವೇ ತಿಂಗಳುಗಳಲ್ಲಿ ತನ್ನ ಸುತ್ತಲಿನ ನಾಲ್ಕು ಬಲಿಷ್ಠ ರಾಷ್ಟ್ರಗಳನ್ನು ಸೋಲಿಸುತ್ತೆ ಅಂದರೆ ಹೇಗೆ ನಂಬಕ್ಕೆ ಸಾಧ್ಯ? ಇದು ಸಿನಿಮಾ ಅಂತೂ ಅಲ್ವಲ್ಲ. ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಇಸ್ರೇಲ್ ಜರ್ಮನಿಯಿಂದ ಮಾಸಾರ್ ನೈಂಟಿ ಏಟ್ ಕೆ ಎಂಬ ರೈಫಲ್ಗಳನ್ನು ಖರೀದಿ ಮಾಡಿರುತ್ತೆ. ಸ್ಟೆನ್ ಗನ್ ಎಂಬ ಸಬ್ ಮಷೀನ್ ಗನ್ಗಳನ್ನ ಬ್ರಿಟನ್ ನೀಡುತ್ತೆ. ಇಷ್ಟೇ ಅಲ್ಲ, ಕ್ರಾಂಪ್ವೆಲ್ ಎಂಬ ಟ್ಯಾಂಕ್ ಕೂಡ ಬ್ರಿಟಿಷರು ನೀಡಿರ್ತಾರೆ. ಇದರೊಂದಿಗೆ Hotchkiss H thirty five light ಟ್ಯಾಂಕ್ಗಳನ್ನ ಫ್ರಾನ್ಸ್ ನೀಡಿರುತ್ತೆ. Avia S one ninety nine ಎಂಬ ಮೊದಲ ಫೈಟರ್ ಜೆಟ್ ಅನ್ನು ಜೆಕೋಸ್ಲೋವೇಕಿಯಾ ನೀಡಿದ್ರೆ, ಬಿ ಸೆವೆಂಟೀನ್ ಎಂಬ ಫ್ಲೈಯಿಂಗ್ ಫೋರ್ಟ್ರೆಸ್ ಎಂಬ ಅಮೆರಿಕ ಬಾಂಬರ್ಗಳನ್ನು ಸೀಕ್ರೆಟ್ ಆಗಿ ಖರೀದಿ ಮಾಡಲಾಗುತ್ತೆ. ಒಂದು ವಿಷಯ ನಮಗೆ ಗೊತ್ತಿದೆ, ಅದೇನೆಂದರೆ ಜಗತ್ತಲ್ಲಿ ಯಾರು ಕೂಡ ಯಾವ ವಸ್ತುವನ್ನು ದಾನ ಧರ್ಮಕ್ಕೆ ಕೊಡೋದಿಲ್ಲ ಅಂತ. ಎಲ್ಲದಕ್ಕೂ ಒಂದು ರೇಟ್ ಅಂತ ಇರುತ್ತೆ. ಅದರಲ್ಲೂ ಅವಶ್ಯಕತೆ ಇದೆ ಅಂದರೆ ಒಂದಕ್ಕೆ ಎರಡರಷ್ಟು ಕೊಟ್ಟು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಇಸ್ರೇಲ್ಗೂ ಕೂಡ ಈ ಸಮಯದಲ್ಲಿ ಯಾವ ರಾಷ್ಟ್ರ ಕೂಡ ಪುಕ್ಸಟ್ಟೆ ಆಯುಧಗಳನ್ನ ಕೊಟ್ಟಿರಲಿಲ್ಲ. ಅದಕ್ಕೆ ಅವರು ಮಿಲಿಯನ್ ಗಟ್ಟಲೆ ಹಣ ನೀಡಿದ್ರು. ಆದರೆ ಇಸ್ರೇಲ್ ಸರ್ಕಾರದ ಬಳಿ ದೇಶ ಸ್ಥಾಪನೆಯಾದ ಮಾರನೇ ದಿನವೇ ಇಷ್ಟೊಂದು ಹಣ ಇತ್ತ? ಇದಕ್ಕೆ ಉತ್ತರ ನೋ. ಮೇ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಸ್ರೇಲ್ ಸರ್ಕಾರದ ಬಳಿ ಯಾವುದೇ ಸೆಂಟ್ರಲ್ ಬ್ಯಾಂಕ್ ಇರಲಿಲ್ಲ, ಯಾವುದೇ ನ್ಯಾಷನಲ್ ಕರೆನ್ಸಿ ಇರಲಿಲ್ಲ, ಸಾಲಿಡ್ ಆಗಿರೋ ಟ್ರೆಜರಿ ಇರಲಿಲ್ಲ, ಹೇಳಿಕೊಳ್ಳುವ ಫಾರಿನ್ ರಿಸರ್ವ್ಸ್ ಕೂಡ ಇರಲಿಲ್ಲ. ಹಾಗೂ ಅವರ ಮಿಲಿಟರಿ ಬಜೆಟ್ ಎಷ್ಟು ಗೊತ್ತಾ? ಝೀರೋ. ಆದರೂ ಅವರು ಆ ಯುದ್ಧವನ್ನು ಗೆಲ್ತಾರೆ. ಹೇಗೆ ಗೆಲ್ತಾರೆ? Again power of money. ಹಾಗಂತ ಇದ್ರ ಬಗ್ಗೆ ಯಾರಿಗೂ ಗೊತ್ತಾಗ್ಲಿಲ್ವಾ? ಈ ದುಡ್ಡಿನ ಶಕ್ತಿಯನ್ನ ಬ್ರೇಕ್ ಮಾಡಲು ಯಾರೂ ಪ್ರಯತ್ನ ಪಡಲಿಲ್ವಾ? ಖಂಡಿತ ಆ ಪ್ರಯತ್ನ ಕೂಡ ಆಗೇ ಆಗುತ್ತೆ. ಆ ಪ್ರಯತ್ನ ಮಾಡಿದ್ದು ಈಜಿಪ್ಟ್ನ ಅಧ್ಯಕ್ಷ ಗಮಾಲ್ ಅಬ್ದೆಲ್ ನಾಸರ್. ಇಸ್ರೇಲ್ನ ಹಿಂದಿನ ಶಕ್ತಿ ಈ ಶ್ರೀಮಂತ ವರ್ಗದವರು ಮತ್ತು ಅವರನ್ನ ನಿಯಂತ್ರಿಸಬೇಕು ಅನ್ನೋದು ನಾಸರ್ಗೆ ಗೊತ್ತಾಗುತ್ತೆ. ಇದಕ್ಕೆ ಆತ ಮಾಡಿದ ಪ್ಲಾನ್ ಏನಂದ್ರೆ ಸುಯೇಜ್ ಕಾಲುವೆಯನ್ನೇ ಸೀಸ್ ಮಾಡುವುದು ಮತ್ತು ಅದನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳೋದು. ಈ ಕಾಲುವೆಯನ್ನ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಫ್ರೆಂಚರು ಸ್ಥಾಪನೆ ಮಾಡಿರ್ತಾರೆ ಮತ್ತು ಅರವತ್ತೊಂಬತ್ತಕ್ಕೆ ಇದು ಚಾಲನೆ ಆಗಿರುತ್ತೆ. ಇದರೊಂದಿಗೆ ಈಜಿಪ್ಟ್ ಕೂಡ ಇದರ ಕೆಲವು ಶೇರ್ಗಳನ್ನ ಹೊಂದಿರುತ್ತೆ. ನಂತರ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಬ್ರಿಟಿಷರು ಈಜಿಪ್ಟ್ನಿಂದ ನಲವತ್ನಾಲ್ಕು ಪರ್ಸೆಂಟ್ ಸುಯೇಜ್ ಕಾಲುವೆಯ ಶೇರನ್ನು ಖರೀದಿ ಮಾಡಿರ್ತಾರೆ. ಇದರೊಂದಿಗೆ ಸುಯೇಜ್ ಕಾಲುವೆ ಫ್ರೆಂಚ್, ಬ್ರಿಟಿಷ್ ಮತ್ತು ಈಜಿಪ್ಟ್ ಅಡಿಯಲ್ಲಿ ಬರುತ್ತೆ. ಆದರೆ ಈ ಕಾಲುವೆಗೆ ತೊಂದರೆ ಕೊಟ್ಟರೆ ಯಹೂದಿಗಳಿಗೆ ಹೇಗೆ ತೊಂದರೆ ಆಗುತ್ತೆ, ಇಸ್ರೇಲ್ಗೆ ಹೇಗೆ ತೊಂದರೆ ಆಗುತ್ತೆ, ಅದರಲ್ಲೂ ರೋತ್ಶೀಲ್ಡ್ ಫ್ಯಾಮಿಲಿಗೆ ತೊಂದರೆ ಹೇಗಾಗುತ್ತೆ? ಯಾಕೆಂದರೆ ಸುಯೇಜ್ ಕಾಲುವೆ ನಿರ್ಮಾಣಕ್ಕೆ ಮುನ್ನ ಅಥವಾ ಇದು ಚಾಲ್ತಿ ಬರೋಕ್ಕೆ ಮುನ್ನ ಆಫ್ರಿಕಾ ಖಂಡವನ್ನು ದಾಟಿ ಏಷ್ಯಾದೊಂದಿಗೆ ವ್ಯವಹಾರ ಮಾಡಬೇಕಿತ್ತು ಈ ಯಹೂದಿಯರು. ಆದರೆ ಈ ಕಾಲುವೆ ನಂತರ ಯುರೋಪ್ ಏಷ್ಯಾ ವ್ಯಾಪಾರ ಮಾರ್ಗ ಬಹಳಷ್ಟು ಸುಲಭ ಆಗುತ್ತೆ. ಜೊತೆಗೆ ಇದು ಯುರೋಪ್ ವ್ಯಾಪಾರಿಗಳಿಗಿಂತ ಯಹೂದಿಗಳ ವ್ಯಾಪಾರಕ್ಕೆ ಸಾಕಷ್ಟು ಸುಲಭ ಮಾಡಿಕೊಟ್ಟಿರುತ್ತೆ. ಅಕಸ್ಮಾತ್ ಈ ಕಾಲುವೆ ಬಂದಾದ್ರೆ ಯಹೂದಿ ವ್ಯಾಪಾರಸ್ಥರು ದುಪ್ಪಟ್ಟು ಖರ್ಚು ಮಾಡಿ ಆಫ್ರಿಕಾ ದಾಟಿ ಏಷ್ಯಾಕ್ಕೆ ಬರಬೇಕಿತ್ತು. ಇದು ರೋತ್ಶೀಲ್ಡ್ ಫ್ಯಾಮಿಲಿಗೆ ಹೇಗೆ ತೊಂದರೆ ಅಂದರೆ, ಬ್ರಿಟಿಷರು ಸುಯೇಜ್ ಕಾಲುವೆಯ ಶೇರನ್ನು ಖರೀದಿ ಮಾಡಬೇಕಿದ್ರೆ ಇದೇ ರೋತ್ಶೀಲ್ಡ್ ಫ್ಯಾಮಿಲಿ ಬ್ರಿಟಿಷರಿಗೆ ಮಿಲಿಯನ್ ಗಟ್ಟಲೆ ಹಣವನ್ನು ಸಾಲ ಕೊಟ್ಟಿತ್ತು. ಹೀಗಾಗಿ ನಾಸರ್ಗೆ ಇಸ್ರೇಲನ್ನು ನಿಯಂತ್ರಣ ಮಾಡಬೇಕಾದ್ರೆ ರೋತ್ಶೀಲ್ಡ್ ಫ್ಯಾಮಿಲಿಯನ್ನು ನಿಯಂತ್ರಣ ಮಾಡಬೇಕಿತ್ತು. ರೋತ್ಶೀಲ್ಡ್ ಫ್ಯಾಮಿಲಿಯನ್ನು ನಿಯಂತ್ರಣ ಮಾಡಬೇಕು ಅಂದರೆ ಸುಯೇಜ್ ಕಾಲುವೆಯನ್ನು ಸೀಸ್ ಮಾಡಬೇಕಿತ್ತು.
ಆದರೆ ಅವನು ಅಂದ್ಕೊಂಡ ಹಾಗೆ ಯಾವುದೂ ಆಗಲಿಲ್ಲ. ಯಾಕೆಂದರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಡೆದ ಸುಯೇಜ್ ಕಾಲುವೆಯ ಸಂಘರ್ಷದಲ್ಲಿ ಬ್ರಿಟಿಷರು, ಫ್ರೆಂಚರು ಮತ್ತು ಇಸ್ರೇಲ್ ಸೇರಿ ಈಜಿಪ್ಟನ್ನು ಬಗ್ಗು ಬಡಿಯುತ್ತೆ. ಸ್ನೇಹಿತರೆ, ಇದು ಇಸ್ರೇಲ್ನ ಶಕ್ತಿ. ಇಂದಿಗೂ ಕೂಡ ಇದು ಪದೇ ಪದೇ ಪ್ರೂವ್ ಆಗ್ತಾನೆ ಇದೆ. ನೀವು ಪ್ರತಿದಿನ ನ್ಯೂಸ್ ಪೇಪರ್ ತೆಗೆದು ಓದಿದ್ರೆ ನಿಮ್ಗೆ ಈಗಲೂ ಕೂಡ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಮಧ್ಯದ ಸಂಘರ್ಷ ಕಣ್ಣಿಗೆ ಕಾಣುತ್ತೆ ಮತ್ತು ಹೇಗೆ ಇಸ್ರೇಲ್ ತನ್ನ ಶಕ್ತಿಯನ್ನು ವೃದ್ಧಿಸಿಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ಗಮನಿಸಿ, ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಅಮೆರಿಕ ಆರ್ಭಟ ಮಾಡುವಷ್ಟು ಇಸ್ರೇಲ್ ಪ್ಯಾಲೆಸ್ತೈನ್ ಮೇಲೆ ದಾಳಿ ಮಾಡಿದಾಗ ಮಾಡೋದಿಲ್ಲ. ಯುರೋಪಿನ ದೇಶಗಳು ಮಯನ್ಮಾರಲ್ಲಿ ರೋಹಿಂಗ್ಯಾ ಮುಸ್ಲಿಂ ಸಮುದಾಯದ ಮೇಲೆ ಆದಂಥ ಸೇನಾ ಕಾರ್ಯಾಚರಣೆಯನ್ನ ಜೆನೋಸೈಡ್ ಅಂತ ಕರೆಯುತ್ತೆ. ಆದರೆ ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ಮಾಡುವ ದಾಳಿಯನ್ನ ಯಾವತ್ತೂ ಖಂಡನೆ ಮಾಡೋದಿಲ್ಲ. ಯಾಕೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಹಾಗಂತ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಮಧ್ಯದ ಸಂಘರ್ಷದಲ್ಲಿ ನಾವು ಯಾವುದೇ ಸೈಡ್ ತೆಗೆದುಕೊಳ್ತಾ ಇಲ್ಲ. ಜೊತೆಗೆ ಇಸ್ರೇಲಿಗರದು ಸಂಪೂರ್ಣ ತಪ್ಪು, ಪ್ಯಾಲೆಸ್ಟೈನರು ಎಲ್ಲವೂ ಸರಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಬನ್ನಿ ಹಾಗಾದ್ರೆ ಯಹೂದಿಗಳ ಕುರಿತಾದ ಮೂರನೇ ಕಾನ್ಸ್ಪಿರಸಿ ಥೇರಿ ಏನು ಅನ್ನೋದನ್ನು ನೋಡೋಣ. ಆ ಥೇರಿ ಏನಂದ್ರೆ, ಇಡೀ ಆಧುನಿಕ ಜಗತ್ತನ್ನು, ಅಂದ್ರೆ ಇವತ್ತಿನ ಜಗತ್ತನ್ನು ನಿಯಂತ್ರಣ ಮಾಡ್ತಾರೆ ಯಹೂದಿಗಳು ಅಂತ. ಇದು ನಿಜಾನ? ಬನ್ನಿ ನೋಡೋಣ. ಆಧುನಿಕ ಜಗತ್ತನ್ನು ನಿಯಂತ್ರಿಸೋದು ಹೇಗೆ? ರಾಜಕೀಯವಾಗಿ ನಿಯಂತ್ರಿಸಬಹುದು, ಶೈಕ್ಷಣಿಕವಾಗಿ ನಿಯಂತ್ರಿಸಬಹುದು, ಆರ್ಥಿಕವಾಗಿ ಮತ್ತು ತಾಂತ್ರಿಕವಾಗಿ. ನಾವು ಮೊದಲು ರಾಜಕೀಯವಾಗಿ ಅಂತ ತೆಗೆದುಕೊಂಡ್ರೆ ವಿಶ್ವ ರಾಜಕೀಯದ ಕೇಂದ್ರ ಬಿಂದು ಅದು ಅಮೆರಿಕ. ನೀವು ಅಮೆರಿಕದ ರಾಜಕೀಯವನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡ್ರೆ ನಿಮಗೆ ವಿಶ್ವದ ಬಹುತೇಕ ರಾಷ್ಟ್ರಗಳು ಸಲಾಂ ಹೊಡಿತವೆ. ಹೇಗೆ ಅಂದರೆ ಜಗತ್ತಿನಲ್ಲಿ ಅನೇಕ ಅಲಯನ್ಸ್ಗಳಿವೆ, ನ್ಯಾಟೋ, ಜಿ ಸೆವೆನ್ ಹೀಗೆ ಹಲವು. ಈ ಎಲ್ಲದರಲ್ಲೂ ಕೂಡ ಅಮೆರಿಕ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ಒಂದು ವೇಳೆ ಅಮೆರಿಕವನ್ನು ಹಿಡಿದು ಅಲುಗಾಡಿಸಿದರೆ ಅದರೊಂದಿಗೆ ಈ ಎಲ್ಲ ದೇಶಗಳು ಕೂಡ ಅಲುಗಾಡ್ತವೆ. ಇದು ಹೇಗೆ ಅಂದರೆ, ಅಮೆರಿಕದಲ್ಲಿ ಐಪ್ಯಾಕ್ ಅನ್ನೋ ಒಂದು ಸಂಸ್ಥೆ ಇದೆ. ಇದರ ಅರ್ಥ American Israel Public Affairs Committee ಅಂತ. ಇದು ಅಮೆರಿಕದ ವಿದೇಶಾಂಗ ನೀತಿಯ ಮೇಲೆ ಇಸ್ರೇಲ್ ಪರವಾಗಿ ಪ್ರಭಾವ ಬೀರಲು ಪ್ರಯತ್ನಿಸುವ ಒಂದು ಪ್ರಮುಖ ಸಂಘಟನೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದರ ಅಂಕಿಅಂಶಗಳ ಪ್ರಕಾರ ಮೂವತ್ತೈದು ಯಹೂದಿಗಳು ಅಮೆರಿಕದ ಕಾಂಗ್ರೆಸ್ನ ಸದಸ್ಯರಾಗಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದ ಜುಟ್ಟು ಯಹೂದಿಗಳ ಕೈಯಲ್ಲಿ ಇರದೇ ಇದ್ರೂ ಜನಿವಾರ ಅಂತೂ ಅವರ ಕೈಯಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಆರ್ಥಿಕವಾಗಿ ಕೂಡ ಯಹೂದಿಗಳು ಪ್ರಸ್ತುತ ಜಗತ್ತನ್ನು ಆಳ್ತಾರೆ ಅನ್ನೋ ಅನುಮಾನಗಳಿವೆ. ಇದೆಷ್ಟು ನಿಜ? ಬನ್ನಿ ನೋಡೋಣ. ಜಗತ್ತಿನ ಬಹುತೇಕ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳು ಯಹೂದಿಗಳಿಂದ ರನ್ ಆಗ್ತವೆ. ಇದಕ್ಕೆ ಇತಿಹಾಸದಲ್ಲಿ ಹಲವು ಉಲ್ಲೇಖಗಳನ್ನ ನಾವು ನೋಡಿದ್ವಿ. ಈಗಲೂ ಕೂಡ Rothschild family, the Warburg family, the Schiff family ಹೀಗೆ ಅನೇಕ ಯಹೂದಿಗಳ ಕೈಯಲ್ಲಿ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ ಅಂದರೆ ತಪ್ಪಾಗಲ್ಲ. ಇನ್ನು ಟೆಕ್ನಿಕಲಿ ಅಥವಾ ಟೆಕ್ನಾಲಜಿಕಲಿ, ತಾಂತ್ರಿಕವಾಗಿ ಯಹೂದಿಗಳು ಜಗತ್ತನ್ನು ಕಂಟ್ರೋಲ್ ಮಾಡ್ತಾರೆ ಅನ್ನೋ ಆರೋಪ ಕೂಡ ಇದೆ. ಇದು ಸುಳ್ಳು ಅನ್ನೋ ಮಾತನ್ನು ಕೂಡ ಕೆಲವರು ಹೇಳ್ತಾರೆ. ಆದರೂ ಕೂಡ ಕೆಲವು ಟೆಕ್ ಜಾಯಿಂಟ್ಸ್ಗಳ ಹಿಂದೆ ಹಲವು ಯಹೂದಿಗಳ ಹೆಸರು ಕೇಳಿಬರುತ್ತೆ. ಟೆಕ್ ಜಾಯಿಂಟ್ಸ್ ಅಂದರೆ ಟೆಕ್ನಾಲಜಿಕಲ್ ಆಗಿರುವಂಥ ದೈತ್ಯ ಕಂಪನಿಗಳು. ಉದಾಹರಣೆಗೆ ಚಾಟ್ ಜಿ ಪಿ ಟಿನ ಬಳಸ್ತಾ ಇರಬಹುದು. ಅದರ ಮಾತೃ ಸಂಸ್ಥೆ ಓಪನ್ ಎ I, ಇದರ ಸಿಇಒ ಸ್ಯಾಮ್ ಅಲ್ಟ್ಮನ್. ಇನ್ನು ಗೂಗಲ್ನ ಕೋ ಫೌಂಡರ್ಗಳಾದ ಸೆರ್ಜೆ ಬ್ರಿನ್ ಅಥವಾ ಲ್ಯಾರಿ ಪೇಜ್ ಇಬ್ಬರೂ ಕೂಡ ಯಹೂದಿಗಳು. ಇದರೊಂದಿಗೆ ಮೆಟಾ ಪ್ಲಾಟ್ಫಾರ್ಮ್ ಅಂದರೆ ಫೇಸ್ಬುಕ್ನ ಕೋ ಫೌಂಡರ್ ಆಗಿರುವಂಥ ಮಾರ್ಕ್ ಜುಕರ್ಬರ್ಗ್ ಕೂಡ ಯಹೂದಿ.
ಇನ್ನು ಒರಾಕಲ್ ಕಾರ್ಪೊರೇಷನ್ನ ಕೋ ಫೌಂಡರ್ ಮತ್ತು ಸಿ ಟಿ ಒ ಕೂಡ ಯಹೂದಿ, ಆತನ ಹೆಸರು ಲ್ಯಾರಿ ಎಲ್ಲಿಸನ್ ಅಂತ. ಇನ್ನು ಡೆಲ್ ಟೆಕ್ನಾಲಜಿಯ ಮೈಕೆಲ್ ಡೆಲ್ ಕೂಡ ಯಹೂದಿ. ಇನ್ನು ಬಾಕ್ಸ್ ಇನ್ಕಾರ್ಪೊರೇಷನ್ನ ಸಿಇಒ ಮತ್ತು ಕೋ ಫೌಂಡರ್ ಆರನ್ ಲೇವಿ ಕೂಡ ಯಹೂದಿ. ಇನ್ನು ವಾಟ್ಸಪ್ನ ಕೋ ಫೌಂಡರ್ ಜಾನ್ ಕೋಮ್ ಕೂಡ ಯಹೂದಿಯಾಗಿದ್ದ. ಇದರೊಂದಿಗೆ ಪೇಪಾಲ್ ಮತ್ತು ಅಫಮ್ ಎನ್ನುವ ಅಂತಾರಾಷ್ಟ್ರೀಯ ಕಂಪನಿಗಳ ಕೋ ಫೌಂಡರ್ ಕೂಡ ಇದೇ ಯಹೂದಿ, ಆತನ ಹೆಸರು ಮ್ಯಾಕ್ಸ್ ಲ್ಯೂಚಿನ್. ಸ್ನೇಹಿತರೆ, ಇವು ಇಂದಿನ ಜಗತ್ತಿನ ಅತ್ಯಂತ ದೊಡ್ಡ ಕಂಪನಿಗಳು. ಈ ಕಂಪನಿಗಳಲ್ಲಿ ಕೆಲವು ಕಂಪನಿಗಳನ್ನು ಬಿಟ್ಟು ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನೋ ಸ್ಥಿತಿಗೆ ಇವತ್ತಿನ ಮನುಷ್ಯ ಬಂದಿದ್ದಾನೆ. ಇನ್ನು ಹಲವು ಕಂಪನಿಗಳಲ್ಲಿ ಜಗತ್ತಿನ ಎಲ್ಲ ಜನರ ಡೇಟಾ ಇದೆ. ಸೊ ಈ ಮೂಲಕ ಯಹೂದಿಗಳು ಜಗತ್ತನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಂಡುಕೊಳ್ಳಿ. ಸ್ನೇಹಿತರೆ, ಇದು ಯಹೂದಿಗಳ ಕುರಿತಾದ ಮೂರನೇ ಸಂಚಿಕೆ ಮತ್ತು ಕೊನೆಯ ಸಂಚಿಕೆ. ಅವರ ಇತಿಹಾಸ, ಅವರ ಶೋಷಣೆ, ಅವರಿಗಾದ ಅನ್ಯಾಯ, ಅವರ ಗ್ರಿಟ್ ಅಂದರೆ ಅವರ ಧೀಶಕ್ತಿ, ಅವರ ಧೈರ್ಯ ಎಲ್ಲವನ್ನೂ ನೋಡಿದ್ವಿ. ಜೊತೆಗೆ ಅವರ ವ್ಯವಹಾರ ಕುಶಲತೆ, ಬಿಸ್ನೆಸ್ ಅಕ್ಯುಮನ್ ಎಲ್ಲವನ್ನೂ ಕೂಡ ನೋಡಿದ್ವಿ. ಒಂದು ಸಮುದಾಯಕ್ಕೆ ನಿರಂತರವಾಗಿ ಕಿರುಕುಳ ಆದರೆ ಅದು ನಶಿಸಿ ಹೋಗುವಂಥ ಸಾಧ್ಯತೆಗಳಿರ್ತವೆ. ಆದರೆ ಯಹೂದಿಗಳು ಹಾಗಲ್ಲ. ಅವರು ಇದೆಲ್ಲವನ್ನೂ ಮೀರಿ ನಿಂತು ತಮ್ಮ ಜಗತ್ತನ್ನು, ತಮ್ಮ ದೇಶವನ್ನು ಕಟ್ಕೊಂಡಿದ್ದಾರೆ. ಜಗತ್ತಲ್ಲಿ ಪ್ರಭಾವಿ ಶಕ್ತಿಗಳಾಗಿ ಬೆಳೆದಿದ್ದಾರೆ. ಆದರೆ ಪ್ರಭಾವ ಹೆಚ್ಚಾಗ್ತಿದ್ದ ಹಾಗೆ ಒಂದಷ್ಟು ಹಿತಾಸಕ್ತಿಗಳು ಕೂಡ ಹುಟ್ಟುಕೊಳ್ತವೆ, ಕಂಟ್ರೋಲ್ ಮಾಡುವಂಥ ಒಂದಷ್ಟು ಆಸೆಗಳು ಕೂಡ ಹುಟ್ಕೊಳ್ತವೆ. ಹೀಗಾಗಿ ಆ ಥರದ್ದಾಗಿರ್ಬೋದು ಅನ್ನೋ ಥಿಯರಿಗಳ ಬಗ್ಗೆ ಈ ವಿಡಿಯೋ ಮಾಡಿದ್ವಿ. ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.